ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹೇಗೆ ಆಗುತ್ತದೆ, ಅದರ ವಿಶೇಷತೆಗಳೇನು ಎಂದು ತಿಳಿಯೋಣ. ಸಂಕ್ರಮಣ ಎಂದರೆ ಸಂಚಲನ ಎಂದರ್ಥ. ಭೂಮಿಯು ಸೂರ್ಯನ ಸುತ್ತ ಕಕ್ಷೆಯಲ್ಲಿ ಪ್ರಯಾಣಿಸುವ ಸಮಯದಲ್ಲಿ ಸೂರ್ಯನು ಹನ್ನೆರಡು ರಾಶಿಗಳಲ್ಲಿ ಕ್ರಮವಾಗಿ ಸಂಚಲನ ಮಾಡುತ್ತಾನೆ. ಪ್ರತಿ ಬಾರಿ ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸುವುದನ್ನು ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣವನ್ನು ಮಕರ ಸಂಕ್ರಾಂತಿ ಎನ್ನುತ್ತಾರೆ. ಮಕರ ಸಂಕ್ರಾಂತಿಯು ಉತ್ತರಾಯಣ ಪರ್ವ ಪುಣ್ಯಕಾಲ ಶುರುವಾಗುವುದನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ಸೂರ್ಯನು ದಕ್ಷಿಣ ಗೋಳಾರ್ಧವನ್ನು ಬಿಟ್ಟು ಉತ್ತರ ಗೋಳಾರ್ಧದ ಕಡೆಗೆ ಚಲನೆ ಆರಂಭ ಮಾಡುತ್ತಾನೆ. ಒಂದು ವರ್ಷದಲ್ಲಿ ಹನ್ನೆರಡು ಸಂಕ್ರಾಂತಿಗಳಾಗಿರುತ್ತವೆ. ಉದಾಹರಣೆ, ಮೇಷ ಸಂಕ್ರಾಂತಿ. ಸೂರ್ಯನು ಮೀನದಿಂದ ಮೇಷಕ್ಕೆ ಸಂಚಲನ ಮಾಡುವ ಸಮಯವನ್ನು ಮೇಷ ಸಂಕ್ರಾಂತಿ ಎನ್ನುತ್ತಾರೆ. ಇದೇ ರೀತಿಯಾಗಿ ವೃಷಭ, ಮಿಥುನ ಸಂಕ್ರಾಂತಿ, ಕರ್ಕ ಸಂಕ್ರಾಂತಿ, ಇನ್ನು ಇದೇ ರೀತಿಯಾಗಿ ಹನ್ನೆರಡು ಸಂಕ್ರಾಂತಿಗಳು ಒಂದು ವರ್ಷದಲ್ಲಿ ಆಗುತ್ತವೆ. ಈ ಸಂಕ್ರಾಂತಿ ಹಬ್ಬವು ಭೂಮಿ ಮತ್ತು ಪ್ರಕೃತಿಯ ಪರಿಕ್ರಮಣದ ವೈಜ್ಞಾನಿಕ ಹಾಗೂ ಸಾಂಸ್ಕೃತಿಕ ಆಧ್ಯಾತ್ಮಿಕ ಆಚರಣೆ ಎಂದು ಹೇಳಲಾಗುತ್ತದೆ. ಈ ಸಂಕ್ರಾಂತಿ ಕಾಲವು ಪರ್ವ ಪುಣ್ಯಕಾಲ. ಆದ್ದರಿಂದ ಇಂತಹ ಪವಿತ್ರ ಕಾಲದಲ್ಲಿ ನದಿ ಸ್ನಾನ ಮಾಡುವುದು, ದಾನವನ್ನು ಕೊಡುವುದು, ಎಳ್ಳು ಬೆಳ್ಳವನ್ನು ಹಂಚುವುದು, ಇನ್ನು ಅನೇಕ ಧಾರ್ಮಿಕ ಆಚರಣೆ ಮಾಡುವುದರಿಂದ ವಿಶೇಷವಾದಂಥ ಪುಣ್ಯವೂ ದೊರೆಯುತ್ತದೆ. ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.